ಹಾಯ್, ಹಲೋ, ನಮಸ್ಕಾರ. Welcome back to my first vlog. ಇದು ನಾನು ಮಾಡ್ತಿರೋಂಥ ಫಸ್ಟ್ ವ್ಲಾಗು. ನಾನು ಇದೇ ಫಸ್ಟ್ ವ್ಲಾಗ್ ಮಾಡ್ತಾ ಇರೋದು. ವ್ಲಾಗ್ ಮಾಡೋದಕ್ಕೆ ಭಯ ಆಗ್ತಿದೆ ನನಗೆ. ಯಾಕೆ ಅಂತಂದರೆ ವ್ಲಾಗ್ ಮಾಡೋದಷ್ಟು ಈಸಿ ಅಲ್ಲ ನನಗೆ ಗೊತ್ತಿದೆ. ಯಾಕೆಂದರೆ ಕುಕ್ಕಿಂಗ್ ವಿಡಿಯೋ ಮಾಡೋದಕ್ಕೇ ತುಂಬ ಅಂದರೆ ತುಂಬ ಕಷ್ಟಪಡ್ತಿದ್ದೀನಿ. ಅಂಥದ್ರಲ್ಲಿ ವ್ಲಾಗ್ ಮಾಡೋದಂತಂದರೆ ಇನ್ನೆಷ್ಟು ಕಷ್ಟ ಆಗಿರ್ಬೋದಲ್ವಾ? ಹಾಗಾಗಿ ನನ್ನ ಫಸ್ಟ್ ವ್ಲಾಗು. ಈ ವ್ಲಾಗ್ ಯಾರೆಲ್ಲ ನೋಡ್ತೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಒಂದು ಶೇರ್ ಮಾಡಿ. ಹಾಗೆ ನಿಮ್ಗೇನು ಇಷ್ಟ ಆಯಿತೋ ಬಿಡ್ತೋ ಒಂದು ಕಮೆಂಟ್ನ ಮಾಡಿ. ನಿಮ್ಗೆ ಏನು ಅನ್ನಿಸ್ತೋ ಅನ್ನೋದನ್ನ ಒಂದು ಕಮೆಂಟ್ ಮಾಡಿ. ಇವಾಗ ಬೇಸಿಗೆ ರಜೆ ಬಂದೇ ಬಿಡ್ತು, ಮಕ್ಕಳಿಗೆಲ್ಲ ರಜೆ ಬಂದೇ ಬಿಡ್ತು. ಸೊ ನಾವು ಬೆಂಗಳೂರಲ್ಲಿರೋದ್ರಿಂದ ನಾವಿವಾಗ ರಜಕ್ಕೆ ಅಂತ ಊರಿಗೆ ಬಂದಿದ್ವಿ. ನಿನ್ನೆ ಅಷ್ಟೇ ನಾವು ನಮ್ಮ ಅಪ್ಪರ ಊರಿಗೆ ಬಂದ್ವಿ, ನಮ್ಮ ಅಮ್ಮರ ಊರಿಗೆ. ನಮ್ಮ ಹಸ್ಬೆಂಡ್ ಊರಲ್ಲಿ ಇದ್ವಿ. ನಮ್ಮ ಹಸ್ಬೆಂಡ್ ಊರಲ್ಲಿ ಇರೋಕ್ಕಾಗಲ್ಲ, ಕಂಫರ್ಟಬಲ್ ಇಲ್ಲ. ಯಾಕೆ ಅಂತಂದರೆ ಅಲ್ಲಿ ಹಳೆ ಮನೇಲಿರೋ ಅಂಥದ್ದು. ಅದಕ್ಕೆ ಅಮ್ಮನೂರಲ್ಲಿ ಇರ್ಬೋದಲ್ವ ಆರಾಮಾಗಿ, ರಜಾ ಕಳೆಯೋವರೆಗೂ ಅಮ್ಮನೂರಲ್ಲೇ ಇದ್ದು ಹೋಗೋಣ ಅಂತೇಳ್ಬಿಟ್ಟು ಅಮ್ಮನೂರಿಗೆ ಬಂದ್ವಿ. ಯಾವ ಹೆಣ್ಮಕ್ಳಿಗಾಗಲಿ ಗಂಡನ ಮನೇಲಿ ಸ್ವರ್ಗನೇ ಧರೆಗಿಳಿಸಿದ್ರು ಕೂಡ ಅಮ್ಮನ ಮನೇಲಿ ಗಂಜಿನೇ ಕುಟ್ಕೊಂಡಿದ್ರು ಅಮ್ಮನ ಮನೆ ಅಂದರೆ ಪಂಚಪ್ರಾಣ ಅಲ್ವಾ? ನಮಗಂತೂ ತುಂಬಾ ಇಷ್ಟ. ಅಂಥದ್ರ ನನಗಂತೂ ನಮ್ಮ ಅಮ್ಮನ ಮನೇಲಿ ಇರೋದಂದ್ರೆ ನಂಗೆ ತುಂಬ ಅಂದರೆ ತುಂಬಾ ಇಷ್ಟ. ಬೇಕಾದ್ರೆ ಲೈಫ್ ಟೈಮ್ ಇಲ್ಲೇ ಇರುವಂಥವ್ರನ್ನೇ ಇದ್ದು ಬಿಡ್ತೀನಿ, ಅಷ್ಟೊಂದು ಇಷ್ಟ. ಹಂಗಂತ ಇಲ್ಲಿ ಇರೋಕ್ಕಾಗಲ್ಲ. ಕೊಟ್ಟ ಹೆಣ್ಣು ಕುಲುಕೊರ್ಗೆ ಅಂತ ಹೇಳ್ತಾರಲ್ವ, ಬಟ್ ಆದ್ರೂ ಏನೇ ಆದರೂ ನನಗೆ ನಮ್ಮ ಅಮ್ಮನ ಮನೆ ಅಂದ್ರೆ ನನಗೆ ತುಂಬಾ ಇಷ್ಟ. ಬೆಳಗ್ಗೆ ಇವತ್ತು ಮೋಡ ಆಗಿತ್ತು, ಹಂಗಾಗಿ ಇನ್ನೂ ತಿಂಡಿ ಏನೂ ತಿಂದಿರಲಿಲ್ಲ. ಒಂದು ಎಂಟು ಗಂಟೆ ಅಷ್ಟರಲ್ಲಿ, ಇನ್ನು ಎಂಟು ಗಂಟೆ ಆಗಿತ್ತು ಆಲ್ರೆಡಿ. ಆವಾಗಲೇ ತೋಟಕ್ಕೆ ಅಂತ ಹೋದ್ವಿ, ಎಳ್ನೀರು ಕುಡ್ಕೊಂಡು ಬರೋಣ ಅಂತೇಳ್ಬಿಟ್ಟು. ಬಿಸಿಲಿರಲಿಲ್ಲ, ಫುಲ್ಲು ಮೋಡ ಇತ್ತು. ಹಂಗಾಗಿ ಅಪ್ಪಾಜಿ ಬನ್ನಿ ಎಲ್ಲರೂ ತೋಟಕ್ಕೆ ಹೋಗೋಣ ಅಂತೇಳ್ಬಿಟ್ಟು ಕರೆದ್ರು ಅಂತೇಳ್ಬಿಟ್ಟು ಮಕ್ಕಳನ್ನೆಲ್ಲ ಕರ್ಕೊಂಡು ನಾನು, ನಮ್ಮಮ್ಮ, ನಮ್ಮ ಅಕ್ಕ ಎಲ್ಲರೂ, ಅಕ್ಕನೂ ಬಂದಿದ್ಲು, ಮಕ್ಕಳನ್ನ ಕರ್ಕೊಂಡು ಎಲ್ಲರೂ ತೋಟಕ್ಕೆ ಅಂತ ಹೋದ್ವಿ. ಅಪ್ಪಾಜಿ ಗಣೆನ ಕಟ್ಕೊಟ್ರು. ನಾನು ಎಳ್ನೀರು ಕೆಡ್ಗೋಕ್ಕೆ ಬರಲ್ಲ ನನಗೆ ಯಾವತ್ತೂ. ನಾನು ಟ್ರೈ ಟ್ರೈ ಮಾಡಿದ್ದೀನಿ ಮುಂಚೆ, ಎಷ್ಟೊಂದು ಸಲ ಟ್ರೈ ಮಾಡಿದ್ದೀನಿ. ಗಣೆ ಭಾರ ಇರುತ್ತಲ್ವ, ಅದು ಭಾರಕ್ಕೇನೆ ನನಗೆ ಕೆಡವಕ್ಕಾಗ್ತಾ ಇರಲಿಲ್ಲ. ಬಟ್ ಇವತ್ತು ತೊಗೊಂಡೋಗಿ ಆರಾಮಾಗಿ ಎಳ್ನೀರನ್ನ ನಾನೇ ಒಂದು ಹತ್ತು ಎಳ್ನೀರನ್ನ ಕೆಡಿದೆ. ಒಂದು ಸ್ವಲ್ಪನೂ ಬರಲಿಲ್ಲ, ಬ ಗಣೆ ಫುಲ್ಲು ಒಣಗಿತ್ತಲ್ವ, ಸ್ವಲ್ಪನೂ ವೆಯ್ಟ್ ಇರಲಿಲ್ಲ. ಹಂಗಾಗಿ ಆರಾಮಾಗಿ ಒಂದು ಹತ್ತು ಎಳ್ನೀರನ್ನ ಕೆಡಗ್ದೆ. ಅಪ್ಪಾಜಿಗೆ ನಾನು ಹೋದರೆ ಸ್ವಲ್ಪ ಸಪೋರ್ಟಿವ್ ಆಗಿರ್ತೀನಿ ಅಂತಂದರೆ, ಏನು ಕೆಲಸ ಏನು ಅಷ್ಟೊಂದು ಮಾಡಲಿಲ್ಲ ಅಂತಂದರೂ ಸ್ವಲ್ಪ ಬ್ಯಾಕ್ಗ್ರೌಂಡ್ ಸಪೋರ್ಟಾಗಿ ಇರ್ತೀನಿ ಅವ್ರ ಕೆಲಸಕ್ಕಾಗಲಿ ಏನಕ್ಕೆ ಆಗಲಿ. ನನಗೆ ಇವತ್ತು ಕೂಡ ಅಪ್ಪಾಜಿ ಸುಮ್ಮನೆ ಗಣೆ ಕೊಟ್ಟು ಕೊಟ್ಟು ಗಣೆ ಕಟ್ಬಿಟ್ಟು ಇಟ್ಬಿಟ್ಟು ಹೋದರು. ನಾನು ಆರಾಮಾಗಿ ಹೋಗಿ ಎತ್ಕೊಂಬಿಟ್ಟು ಎಳ್ನೀರನ್ನ ಆರಾಮಾಗಿ ನೋಡಿ ಎಷ್ಟು ಆರಾಮಾಗಿ ಎಳ್ನೀರನ್ನ ಕೆಡಗ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು ನನಗೂ ಖುಷಿ ಆಯಿತು. ಫಸ್ಟ್ ಟೈಮ್ ನಾನು ಇಷ್ಟೊಂದು ಈಸಿಯಾಗಿ ಕೈ ನೋವಾಗ್ದೇ ಆರಾಮಾಗಿ ಕಾಯಿನ ಕೆಡದೆ. ನಮ್ಮಮ್ಮ ಬೈತಾನೆ ಇದ್ದರು, ಮೇಲೆ ಬಿದ್ದುಬಿಡುತ್ತೆ ಹುಷಾರು ಹುಷಾರು ಅಂತ ಹೇಳ್ಬಿಟ್ಟು. ಆದರೂ ನಾನು ನೋಡಿಕೊಂಡು ಹುಷಾರಾಗಿ ಮಕ್ಕಳನ್ನೆಲ್ಲ ಸೈಡಿಗೆಲ್ಲ ಕಳಿಸಿ ನಿಧಾನಕ್ಕೆ ಒಂದೊಂದೇ ಒಂದೊಂದೇ ಕೆಡಗ್ದೆ. ಒಂದು ಹತ್ತು ಎಳ್ನೀರನ್ನ ಕೆಡಗ್ದೆ.
ನಮ್ಮ ಅಪ್ಪಾಜಿ ನಮ್ಮ ಮಮ್ಮಿ ಇಲ್ಲಿ ನಾವಿಲ್ಲ ಅಂತಂದರೆ ಎಳನೀರು ಕುಡಿಯಲ್ಲ, ಏನೂ ಕುಡಿಯಲ್ಲ. ಎಷ್ಟೇ ಹುಷಾರಿಲ್ಲ ಅಂತಂದ್ರೂ ಹಂಗೆ ಇರ್ತಾರೆ. ನಾವಂತೂ ಫೋನ್ ಮಾಡಿದಾಗೆಲ್ಲ ಬೈತಾನೆ ಇರ್ತೀವಿ, ಎಳ್ನೀರು ಕುಡೀರಿ, ಊರಲ್ಲೇ ಇರ್ತೀರ, ಎಳ್ನೀರು ಕುಡೀರಿ, ನಾವಿಲ್ಲೆಲ್ಲ ದುಡ್ಡು ಕೊಟ್ಟು ಕುಡಿತೀವಿ ಅಂತ ಹೇಳ್ಬಿಟ್ಟು ಬೈತಾನೆ ಇರ್ತೀವಿ. ನಮ್ಮ ಅಪ್ಪಂಗೆ ಮರ ತುಂಬ ಎಳನೀರು ಕಾಯಿ ಎಲ್ಲ ಇರಬೇಕು. ಒಂದು ಸ್ವಲ್ಪ ಕಡಿಮೆ ಆದ್ರೂ ಅವ್ರಿಗೆ ಏನೋ ಒಂಥರ ಫೀಲ್ ಆಗುತ್ತೆ. ಅದಕ್ಕೆ ನಮ್ಮ ನಾವು ಹೋದಾಗೆಲ್ಲ ಎಳ್ನೀರು ಕುಡಿತಿದ್ರೆ ಹೊಟ್ಟೆ ಉರ್ಕೊಂತ ಇರ್ತಾರೆ, ಅಯ್ಯೋಯ್ಯೋ ನಮ್ಮ ಮರ ಎಲ್ಲ ಖಾಲಿ ಆಯಿತು ಅಂತ ಹೇಳ್ಬಿಟ್ಟು. ಆದ್ರೂ ಹಾಗೆ ಎಷ್ಟೇ ಬೇಜಾರಾದರೂ ಕೂಡ ನಾವು ಎಷ್ಟು ಬೇಕಷ್ಟು ಎಳ್ನೀರನ್ನ ಕುಡ್ಕೊಂಡು ಬರ್ತೀವಿ. ಹಾಗೆ ನಮ್ಮ ಥರನೇ ಯಾರೆಲ್ಲ ಹೆಣ್ಮಕ್ಳು ನಮ್ಮ ವಿಡಿಯೋನ ನೋಡ್ತಿರ್ತೀರೋ ಅವರೆಲ್ಲ ಸಬ್ಸ್ಕ್ರೈಬ್ ಆಗಿ. ಏಕೆ ಅಂತಂದರೆ ಹೆಣ್ಮಕ್ಳು ಅಂತ ಅಂದಮೇಲೆ ತವರು ಅಂದರೆ ಎಲ್ರಿಗೂ ಇಷ್ಟನೇ ಅಲ್ವಾ. ಹಾಗಾಗಿ ನೀವೆಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿದ್ರೆ ನಮಗೂ ನೆಕ್ಸ್ಟ್ ವ್ಲಾಗ್ಗಳನ್ನ ಹಾಕೋಕ್ಕೆ ಖುಷಿ ಆಗುತ್ತೆ, ಸಪೋರ್ಟ್ ಮಾಡ್ತೀರಾ ಅಂತ ಖುಷಿ ಆಗುತ್ತೆ. ಹಾಗಾಗಿ ಎಳ್ನೀರೆಲ್ಲ ಕೆಡದೆ, ಎಳ್ನೀರೆಲ್ಲ ಕೆಡವಾದ್ಮೇಲೆ ಮಕ್ಕಳು ನಾನು ಎಲ್ಲ ಸೇರಿಕೊಂಡು ಮಮ್ಮಿಯರೆಲ್ಲ ಎಲ್ಲಿ ಕೂತ್ಕೊಂಡಿದ್ರಲ್ಲ ಅಲ್ಲಿಗೆ ಎಳ್ನೀರೆಲ್ಲ ತಂದು ಹಾಕಿದ್ವಿ. ತೋಟಕ್ಕೆ ಮಣ್ಣೆಲ್ಲ ಒಡೆಸಿದ್ರು ಅಪ್ಪಾಜಿಯವರು. ಅವರು ಮಣ್ಣು ಸುರಿಯೋರು ಹೆಂಗೆ ಬೇಕು ಹಂಗೆ ಸುರಿದಿದ್ರು, ನೀಟಾಗಿ ಒಂದು ಕಡೆಗೆ ಸುರಿದಿರಲಿಲ್ಲ, ಒಂದು ಕಡೆಗೆ ಸುರಿದಿದ್ದಾರೆ, ಒಂದು ಕಡೆಗೆ ಸುರಿದಿಲ್ಲ, ಹಂಗೆ ಮಾಡಿದರು. ಅದರೊಳಗೆಲ್ಲ ಓಡಾಡೋಕ್ಕೆ ಸ್ವಲ್ಪ ಕಾಲೆಲ್ಲ ಉರಿತಾ ಇತ್ತು, ಚಪ್ಪಲಿ ಹಾಕೊಂಡು ಹೋಗಿದ್ವಲ್ಲ ಅದಕ್ಕೆ. ಅಂದರೆ ಸಿಟಿ ಒಳಗಡೆನೇ ಇದು ಇದು ನಮ್ಗೆ ತುಂಬ ಸಾಫ್ಟಾಗಿರುತ್ತೆ ನಮ್ಮ ಸ್ಕಿನ್ನೆಲ್ಲ. ಹಳ್ಳಿ ಕಡೆ ಹೋದಾಗ ಹಳ್ಳಿ ವಾತಾವರಣಕ್ಕೆ ಅಡ್ಜಸ್ಟ್ ಆಗಬೇಕು ಅಂದರೆ ಸ್ವಲ್ಪ ದಿನ ಟೈಮ್ ತೊಗೊಳುತ್ತೆ. ಹಾಗಾಗಿ ಕಾಲೆಲ್ಲ ಉರಿತಾ ಇತ್ತು, ಮಕ್ಕಳಿಗೆಲ್ಲ ಉರಿತಾ ಇತ್ತು. ಮಕ್ಕಳೆಲ್ಲ ಹಂಗೆ ಅಡ್ಜಸ್ಟ್ ಮಾಡಿಕೊಂಡು ಹೋಗ್ತಾಯಿದ್ರು. ಎಂಟೆ ಎಂಟೆ ಇರುತ್ತಲ್ವ ಮಣ್ಣು, ಅಂದರೆ ಹಳ್ಳೀಲಿ ವಾಸ ಇರೋಂಥವ್ರಿಗೆ ಇದೆಲ್ಲ ಎಕ್ಸ್ಪೀರಿಯೆನ್ಸ್ ಆಗಿರುತ್ತೆ. ಸಿಟಿಲಿರೋ ಅಂಥವ್ರಿಗೆ ಯಾರಿಗೂ ಇದೆಲ್ಲ ಗೊತ್ತಾಗಲ್ಲ ಏನಿದು ಅಂತ ಹೇಳ್ಬಿಟ್ಟು. ಆಮೇಲೆ ಕೆಡವಿರೋ ಅಂಥ ಎಳ್ನೀರನ್ನೆಲ್ಲ ಒಂದು ಕಡೆ ಗುಡ್ಡೆ ಹಾಕ್ಕೊಂಡ್ವಿ. ನಾನು, ನನ್ನ ಮಗಳು, ನಮ್ಮ ಅಕ್ಕನ ಮಗಳು ಮೂರು ಜನ ಸೇರ್ಕೊಂಡು ಗುಡ್ಡೆ ಹಾಕಿದ್ವಿ. ನನ್ನ ಮಗಳು ಲಾಸ್ಟಿಗೆ ಬರೋವಾಗ ಎರಡನ್ನೂ ಒಟ್ಟಿಗೆ ಎತ್ಕೊಂಬರ್ತಾಯಿದ್ಲು. ನಮ್ಮ ಅಕ್ಕನ ಮಗಳು ನನಗೆ ಕೊಡಿಸಿ ಕೊಡಿಸಿ ಅಂತ ಅಳ್ತಾ ಬರ್ತಾಯಿದ್ಲು. ಮಕ್ಕಳು ಮಕ್ಕಳನ್ನಂತೂ ಸುಧಾರ್ಸೋದು ತುಂಬಾ ಕಷ್ಟ ಇದೆ. ಚೂರಾದ್ರೂ ಇವಾಗೆಲ್ಲ ಮುಂಚೆ ಥರ ಅಲ್ಲ, ಫುಲ್ಲು ದೊಡ್ಡದಾಗೆ ಜಗಳ ಮಾಡ್ಕೊಬಿಡ್ತಾರೆ ಎಷ್ಟೇ ಇದು ಮಾಡಿದ್ರು. ಆಮೇಲೆ ಎಳ್ನೀರೆಲ್ಲ ಕೊಚ್ಕೊಂಡು ಅಪ್ಪಾಜಿ ಆ ಕಡೆ ಏನೋ ಪೈಪೇನೋ ಜೋಡ್ಸೋಕ್ಕೆ ಅಂತ ಹೋಗಿದ್ರು. ಸೊ ನಾನೇ ಎಳ್ನೀರನ್ನ ಕೊಚ್ಚಿ ಮಕ್ಕಳಿಗೆಲ್ಲ ಕುಡಿಸ್ತಾ ಇದ್ದೆ. ಒಂದೆರಡು ಎಳ್ನೀರನ್ನ ಕೈಯಲ್ಲಿ ಇಟ್ಕೊಂಡು ಕೊಚ್ಚಿದೆ. ಆಮೇಲೆ ಕೈ ಫುಲ್ಲು ನೋವು ಬಂದುಬಿಡ್ತು. ಆಮೇಲೆ ಕೆಳಗಡೆ ಇಟ್ಕೊಂಡು ಕೊಚ್ಕೊಂಡು ಕೆಳಗೆ ಮೇಲೆ ಎಲ್ಲ ಬ್ಯಾಲೆನ್ಸ್ ಮಾಡಿಕೊಂಡು ಕೊಚ್ಚಿ ಕುಡಿದೆ. ಇದನ್ನು ಮುಂದೆ ಕೊಚ್ಚಿ ಯಾಕೆ ಹಿಂದೆ ಕೊಚ್ತಿದ್ದೀನಿ ಅಂತಂದರೆ, ಇನ್ನು ಬರೀ ಹಿಂದೆನೇ ಕೊಚ್ಚಿದರೆ ಇವಾಗ ಯಾರಾದ್ರು ಸತ್ತೋಗಿರ್ತಾರಲ್ವ, ಆವಾಗ ಶಾಸ್ತ್ರಕ್ಕೆ ಅಂತ ಹೇಳ್ಬಿಟ್ಟು ಅದನ್ನು ಆ ಥರ ಕೊಚ್ಚಿದ್ದಾರೆ ನಮ್ಮ ಕಡೆ. ಅದಕ್ಕೆ ನಾನು ಮುಂದೆ ಕೊಚ್ಚಿಬಿಟ್ಟು ಆಮೇಲೆ ಹಿಂದೆ ಕೊಚ್ತಾಯಿದ್ದೀನಿ. ಆಮೇಲೆ ನಾವು ಎಳ್ನೀರೆಲ್ಲ ಕುಡ್ಕೊಂಡ್ವಿ. ಬೊಂಬ್ಲು ಎಲ್ಲ ಸ್ವಲ್ಪ ಬಲ್ತಂಗಾಗಿತ್ತು ಕಾಯಿ, ಅದನ್ನು ಹಂಗೆ ಕುಡ್ಲಲ್ಲಿ ಎಪ್ಕೊಂಡು ಹಂಗೆ ತಿಂದ್ವಿ.
ತಿಂದು ಚೆಂಜಿಗೆ ಎಲ್ಲ ಇತ್ತು ತೋಟದ ತುಂಬ, ಫುಲ್ಲು ಚೆಂಜಿಗೆ ಆಗ್ಬಿಟ್ಟಿತ್ತು. ಚೆಂಜಿಗೆ ಅಂದರೆ ಕೆಂಪು ಗೊದ್ದ ಅಂತ ಹೇಳ್ತಾರಲ್ಲ, ಅದ್ರಲ್ಲಿ ನೋಡಿ ಹಿಂಗೆ ಹರಿತೈತಲ್ಲ, ಅದು ಫುಲ್ಲು ಕಚ್ತಾಯಿತ್ತು. ಹಾಗೇನೆ ಬಾಳೆ ತೋಟ ಎಲ್ಲ, ಬಾಳೆ ಗಿಡ ಹಾಕೊಂಡಿತ್ತು ಮಮ್ಮಿ, ಒಂದು ಹತ್ತು ಬಾಳೆ ಬಾಳೆ ಗಿಡದ ಫುಲ್ಲು ಚೆಂಜಿಗೆ ಆಗ್ಬಿಟ್ಟಿತ್ತು. ಆಮೇಲೆ ಸ್ವಲ್ಪ ತೆಂಗಿನ ಸ ತೆಂಗಿನಕಾಯಿನ ಹಾಕೊಂಡಿದ್ರು ಬೀಜಕ್ಕೆ ಅಂತ ಹೇಳ್ಬಿಟ್ಟು ಈ ಕಡೆ ಸ್ವಲ್ಪ ಹಾಕೊಂಡಿದ್ವಿ. ಇದು ನಮ್ಮೂರಿಂದ, ನಮ್ಮ ಮನೆಯವ್ರ ಊರಿಂದ ತಂದು ಹಾಕಿದ್ದು, ಸ್ವಲ್ಪ ಹೋಗಿದ್ದಾವೆ, ಇನ್ನೊಂದು ಇಪ್ಪತ್ತೈದು ಉಳಿದಿದ್ದಾವೆ. ಹಾಗೆ ನಮ್ಮ ಪಮ್ಮಿ ಬಂದ, ನಮ್ಮ ಪಮ್ಮಿನ ಆಟ ಆಡಿಸ್ಕೊಂಡು ಹಾಗೆ ತೋಟದ ಹತ್ರ ಅಪ್ಪಾಜಿಯವರು ಶುಂಠಿ ಹಾಕೋಕ್ಕೆ ಅಂತ ಹೇಳ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊಂಡಿದ್ರು. ಹೊಲ ಎಲ್ಲ ಉಳಿಸಿದ್ರು, ಇನ್ನೂ ಪಾತಿ ಎಲ್ಲ ಮಾಡಿರಲಿಲ್ಲ. ಆಮೇಲೆ ಪೈಪೆಲ್ಲ ಅದಕ್ಕೆ ಸೆಟ್ ಮಾಡಬೇಕಲ್ವ, ಆಮೇಲೆ ಸೆಟ್ ಮಾಡೋಕ್ಕೆ ಸರಿಯಾಗಲ್ಲ ಅಂತೇಳ್ಬಿಟ್ಟು ಇವಾಗ ಏನು ಬೇಕು ಏನು ಬೇಡ ಎಲ್ಲ ಒಂದು ಸರಿ ಸೆಟ್ ಮಾಡಿ ಕರೆಕ್ಟ್ ಆಗುತ್ತಾ, ಎಷ್ಟೆಷ್ಟು ಬೇಕಾಗುತ್ತೆ ಅಂತೇಳ್ಬಿಟ್ಟು ಎಲ್ಲ ನೋಡ್ತಾ ಇದ್ವಿ. ನಮಗೆ ಆಗ್ತಾ ಇರಲಿಲ್ಲ, ಯಾಕೆಂತಂದರೆ ನಾವು ಬೆಂಗಳೂರಲ್ಲಿ ಏನು ಕೆಲಸ ಏನು ಮಾಡಿರಲ್ಲ ಅಲ್ವಾ, ಮನೇಲೇ ಇರ್ತೀವಿ, ಜಾಸ್ತಿ ಓಡಾಡಿರೋದು ಇಲ್ಲ ಅಲ್ವಾ. ಇಲ್ಲಿ ಫುಲ್ಲು ಶುಂಠಿ ಒಳಗಡೆ ಎಂಟೆ ಎಂಟೆ ಇರುತ್ತಲ್ಲ ನೆಲದ್ದು, ಅದೆಲ್ಲ ಫುಲ್ಲು ಒತ್ತಿ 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 ಕಾಲೆಲ್ಲ ಫುಲ್ಲು ಉರಿ ಬಂದುಬಿಟ್ಟಿತ್ತು. ನಡೆಯೋಕ್ಕೂ ಆಗ್ತಾಯಿರಲಿಲ್ಲ, ಕಾಲೆಲ್ಲ ನೋವು ಸ್ಟಾರ್ಟ್ ಆಗಿಬಿಟ್ಟಿತ್ತು ಇಷ್ಟಕ್ಕೇನೆ. ಹಂಗಾದ್ರೂ ಪಾಪ ಅಪ್ಪಾಜಿ ಒಬ್ಬರೇ ಕಷ್ಟಪಡ್ತಾರಲ್ವಾ ಅಂತೇಳ್ಬಿಟ್ಟು ಎಷ್ಟಾಗುತ್ತೆ ಅಷ್ಟು ಮಾಡಿದ್ವಿ, ಹೆಲ್ಪ್ ಮಾಡಿದ್ವಿ. ಇದು ಸ್ಪ್ರಿಂಕ್ಲರ್ ಜ ಮೈಕೋಜೆಟ್ ಅಂತ ಹೇಳ್ತಾರೆ ಇದನ್ನು. ನೋಡಿದ್ವಿ, ಅದೆಲ್ಲ ಹಳೇದಾಗಿತ್ತು, ಹಂಗಂಗೆ ಮುರ್ಮುರ್ದು ಹೋಗ್ತಾಯಿತ್ತು. ಅದಕ್ಕೆಲ್ಲ ಅಪ್ಪಾಜಿ ಸ್ವಲ್ಪ ಹಾಗೆ ಟಚಪ್ಪು ಗಿಚಪ್ಪು ಮಾಡಿ ಬೆಂಡೆಲ್ಲ ಹಾಕಿ ಸೆಟ್ ಮಾಡ್ತಾಯಿದ್ರು. ನಾವು ಅದು ಸೈಜೆಲ್ಲ ಎಷ್ಟೆಷ್ಟು ಉದ್ದಕ್ಕೆ ಆರುತ್ತಾ ನೀರು ಏನು ಅದೆಲ್ಲ ನೋಡಿ ನೋಡಿ ಹಾಗೆ ಒಂದೊಂದು ಸುಮ್ಮನೆ ಒಂದೊಂದು ಮೆಜರ್ಮೆಂಟಿಗೆ ಎಷ್ಟೆಷ್ಟು ಸ್ಪ್ರಿಂಕ್ಲರ್ ಜೆಟ್ಗಳನ್ನ ಹಾಕಬೇಕಾಗತ್ತೆ,
ಮೆಜರ್ಮೆಂಟಿಗೆ ಯಾವ ರೀತಿ ಬೇಕೋ ಆ ರೀತಿ ಹಾಕಿ ಅಂತ ಹೇಳ್ತಾಯಿದ್ರು. ನಾವು ಆ ರೀತಿ ಹಾಕ್ತಿದ್ವಿ. ಆಗ ಟೈಮು ಹತ್ತು ಗಂಟೆ ಹತ್ತುವರೆ ಆಗಿಬಿಟ್ಟಿತ್ತು. ಮಕ್ಕಳೆಲ್ಲ ಹೊಟ್ಟೆ ಹಸಿವಾಗಿ ಸಂಕಟ ಇದ್ದರು, ತಿಂಡಿ ತಿಂದಿರಲಿಲ್ಲ ಅಲ್ವಾ. ಹಂಗಾಗಿ ನಮ್ಗೆ ಒಟ್ಟು ನಾವಂದರೆ ಎಳನೀರೆಲ್ಲ ಕುಡ್ದಿದ್ವಲ್ಲ, ನಮಗೇನು ಅಷ್ಟು ಹೊಟ್ಟೆ ಹಸಿವು ಏನೂ ಗೊತ್ತಾಗ್ತಾ ಇರಲಿಲ್ಲ. ಬಟ್ ನಮ್ಮ ಮಕ್ಕಳು ಇನ್ನು ಎಂಟು ಗಂಟೆಗೆಲ್ಲ ತಿಂದಿರ್ತಾರಲ್ವ ಸ್ಕೂಲ್ಗೆ ಹೋಗ್ಬೇಕಾದ್ರೆ, ಇಲ್ಲಿ ಹತ್ತು ಗಂಟೆ ಹನ್ನೊಂದು ಗಂಟೆ ಆದರೂ ಏನೂ ತಿಂಡಿ ತಿನ್ನೋಕ್ಕಾಗಿಲ್ಲ ಅಂದರೆ ಮಕ್ಕಳು ಹೊಟ್ಟೆ ಹಸ್ಕೊಂಡಿರೋ ಸ್ವಲ್ಪ ಕಷ್ಟ ಆಗುತ್ತಲ್ವ. ಹಳ್ಳೀಲಿ ಎದ್ದ ತಕ್ಷಣವೇ ತಿಂಡಿ ತಿನ್ನೋದು ಸ್ವಲ್ಪ ಕಷ್ಟನೇ ಇದೆ, ಯಾಕೆಂದರೆ ಹಳ್ಳಿ ಕೆಲಸಗಳು ಆ ಥರ ಇರ್ತಾವಲ್ವ. ಹಾಗಾಗಿ ನಾವು ಹಂಗೆ ಹೋಗೋಣ ಹೋಗೋಣ ಅಂತ ಸಮಾಧಾನ ಮಾಡಿಕೊಂಡು ಮಕ್ಕಳಿಗೆ ಬೇಗ ಬೇಗ ಅತ್ಲಾಗಿ ಕೆಲಸ ಎಲ್ಲ ಮುಗಿಸಿ, ಇದು ಇನ್ನು ಸುಮ್ಮನೆ ಹಂಗೆ ನೋಡ್ತಾ ಇರೋದು ಅಷ್ಟೇ, ಇನ್ನು ಪಾತಿ ಎಲ್ಲ ಮಾಡಬೇಕಲ್ವ ಶುಂಠಿ ಹಾಕೋಕ್ಕೆ, ಅದೆಲ್ಲ ಮಾಡಿ ಆದಮೇಲೆ ಮತ್ತೆ ಇದನ್ನು ಎತ್ತಿ ಜೋಡಿಸ್ಬೇಕಾಗುತ್ತೆ ಪೈಪೆಲ್ಲನೂ. ಇವಾಗ ಸುಮ್ಮನೆ ಒಂದು ಮೆಷರ್ಮೆಂಟಿಗೆ ಎಷ್ಟು ಬೇಕಾಗುತ್ತೆ ಅಂತ ಹೇಳ್ಬಿಟ್ಟು ಅದನ್ನು ಟೆಸ್ಟ್ ಮಾಡ್ತಾ ಇರೋದು. ಹಿಂಗೆ ಒಂದೊಂದು ದಾರ ಹಾಕ್ಬಿಟ್ಟು ಹೋಗಿದ್ವಿ. ಆಮೇಲೆ ಮತ್ತೆ ಕೆಳಕ್ಕೊಂದು ಮ್ಯಾಕೊಂದು ದಾರನ ಫುಲ್ಲು ಶುಂಠಿ ಹಾಕಾದ್ಮೇಲೆ ಮಾಡ್ತಾರೆ. ಇವಾಗ ಸದ್ಯಕ್ಕೆ ಸುಮ್ಮನೆ ಒಂದು ಇರಲಿ ಅಂತ ಹೇಳ್ಬಿಟ್ಟು ಹಾಕ್ತಿದ್ರು ನೋಡೋಕ್ಕೆ ಅಂತ, ಎಷ್ಟು ಬೇಕಾಗುತ್ತೆ ಅಂತೆಲ್ಲ ಟೆಸ್ಟ್ ಮಾಡಿ. ತುಂಬ ಕೆಲಸ ಇರುತ್ತೆ ಶುಂಠಿ ಹಾಕೋದಂದ್ರೆ, ಅಷ್ಟು ಈಸಿ ಅಲ್ಲಪ್ಪ, ಕಷ್ಟ ಅಂದರೆ ಕಷ್ಟ. ಖರ್ಚು ಮಾತ್ರ ಜಾಸ್ತಿ ಇರುತ್ತೆ, ಆದಾಯ ಮಾತ್ರ ಕಡಿಮೆ ಇರುತ್ತೆ. ರೇಟ್ ಸಿಕ್ಕಿದರೆ ಆದಾಯ ಬರುತ್ತೆ, ಇಲ್ಲಾಂದರೆ ಇಲ್ಲ. ಹಿಂಗೆ ಅಲ್ಲೊಂದು ಇಲ್ಲೊಂದು ಕಟ್ಟಿ ಬೇಗ ಬೇಗ ಮುಗಿಸ್ಕೊಂಡು ಹೊರಟ್ವಿ.
ಹಾಗೆ ತೋಟ ಅಲ್ವಾ, ತೋಟದಲ್ಲಿ ಕಾಯೆಲ್ಲ ಬಿದ್ದಿರ್ತಾವಲ್ವ, ಅವನ್ನ ಅಪ್ಪಾಜಿ ಎರಡು ಚೀಲ ತುಂಬಿಕ್ಕಿದ್ರು. ಹಾಗೆ ಭುಜದ ಮೇಲೆ ಎತ್ಕೊಂಡು ಅಕ್ಕ ಒಂದು ಚೀಲ ನಾನೊಂದು ಚೀಲ ಎತ್ಕೊಂಡು ಹೋದ್ವಿ. ತಲೆ ಮೇಲೆ ಹೊತ್ಕೊಂಡು ಹೋಗ್ಬೋದು, ತಲೆ ಮೇಲೆ ಭಾರ ಹೊರಲ್ಲ ನಾನು, ಅಕ್ಕನೂ ಭಾರ ಹೊರಲ್ಲ, ತಲೆ ನೋವುತ್ತೆ ಅಂತ ಹೇಳ್ಬಿಟ್ಟು ಹಂಗೆ ಭುಜದ ಮೇಲೆ ಹೊತ್ಕೊಂಡು ಹೋದ್ವಿ. ಹಾಗೆ ಹೋಗ್ಬೇಕಾದ್ರೆ ಅಕ್ಕಂಗೆ ಭಾರ ಆಯಿತು, ಎತ್ತಾಕೊಂಡ್ಲು ಅವಳು. ಅವಳು ಎತ್ತಾಕಿ ಆಮೇಲೆ ನಾನು ಇಳಿಸ್ದೆ, ನಂದು ಇಳಿಸ್ಬಿಟ್ಟು ಅಕ್ಕಂಗೆ ಒರೆಸಿ ಆಮೇಲೆ ಅಕ್ಕನ ಮಗನ ಜೊತೆ ನಾನು ಎತ್ಕೊಂಡು ಹೋಗಿ ರೋಡ್ ಸೈಡ್ ಹಾಕಿದ್ವಿ. ಎಲ್ಲ ಕೆಲಸ ಎಲ್ಲ ಮುಗಿಸೋ ಹೊತ್ತಿಗೆ ಒಂದು ಹತ್ತು ಮುಕ್ಕಾಲು ಹಂಗೆಲ್ಲ ಆಗಿತ್ತು. ಹೊಟ್ಟೆ ಫುಲ್ ಹಶ್ವಾಗ್ತಾಯಿತ್ತು ನಮಗೂ ಕೂಡ. ಮಕ್ಕಳು ಅಂತೂ ಅಳ್ತಾನೆ ಇದ್ರು ಹೊಟ್ಟೆ ಹಸಿವು ಅಂತ ಹೇಳ್ಬಿಟ್ಟು. ಮಮ್ಮಿ ತಿಂಡಿಗೆ ಅಂತ ಹೇಳ್ಬಿಟ್ಟು ಬಾಳೆದೆಲ್ಲ ಕುಯ್ಕೋತಾ ಇದ್ರು. ಬಾಳೆದೆಲ್ಲ ಕುಯ್ಕೊಂಡ್ವಿ. ಮಕ್ಕಳೆಲ್ಲ ತುಂಬ ಗಲಾಟೆ ಮಾಡ್ತಿದ್ರು, ಅವ್ರನ್ನೆಲ್ಲ ಬೈದು ಸುಮ್ಮನೆ ಇರಿಸ್ಕೊಂಡು ಬಾಳೆದೆಲ್ಲ ಕುಯ್ಕೊಂಡು ಹೊರಟ್ವಿ. ಒಂದೇ ಗಾಡಿ ತಗೊಬಂದಿದ್ವಿ, ನನ್ನ ಗಾಡಿನೂ ತಂದಿರಲಿಲ್ಲ, ಅಪ್ಪಾಜಿ ಗಾಡಿ ಸ್ಟಾರ್ಟ್ ಆಗ್ತಾಯಿರಲಿಲ್ಲ ಅಂತ ಹೇಳ್ಬಿಟ್ಟು. ಹಂಗಾಗಿ ಅಕ್ಕ ಒಂದು ಟ್ರಿಪ್ ಮಕ್ಕಳನ್ನೆಲ್ಲ ಡ್ರಾಪ್ ಮಾಡಿ ಬರ್ತೀನಿ ಅಂತ ಹೋದ್ಲು. ಅವ್ರನ್ನ ಒಂದು ಟ್ರಿಪ್ ಡ್ರಾಪ್ ಮಾಡೋ ಅಷ್ಟರಲ್ಲಿ ಮಮ್ಮಿ ಆ ಕಡೆ ಏನೇನೋ ಕಾಯೆಲ್ಲ ಇಲ್ಲಿ ತಂದು ಹಾಕಿದ್ವಲ್ಲ, ರೋಡ್ ಸೈಡ್ ಇದ್ವು ಅವೆಲ್ಲ ಬಾಯಿ ಕಟ್ಟಿ, ಆಮೇಲೆ ಮಮ್ಮಿ ಕಬ್ಬಿತ್ತು, ಕಬ್ಬನ್ನ ಮುರ್ಕೊಂಡು ಬರ್ತೀನಿ ಅಂತ ಹೇಳ್ಬಿಟ್ಟು ಮಕ್ಕಳು ಕೇಳ್ತಾಯಿದ್ರು ಅಂತ ಹೇಳ್ಬಿಟ್ಟು ಕಬ್ಬನ್ನ ಮುರ್ಕೊಂಬರಕ್ಕೆ ಹೋಗಿದ್ರು. ಕಬ್ಬು ಮುರ್ಕೊಂಡು ಬಂದ್ವಿ. ಮಮ್ಮಿ ಬೈತಾ ಬರ್ತಾಯಿದ್ರು, ಚೆನ್ನಾಗೇ ಇಲ್ಲ ಅವನ್ನೇ ಬೇಕು ಬೇಕು ಅಂತಾರೆ ಅಂತ ಹೇಳ್ಬಿಟ್ಟು ಮುರ್ಕೊಂಡು ಬಂದ್ವಿ. ಅಷ್ಟೊತ್ತಿಗೆ ನಾವು ಬಾಳೆದೆಲೆ ಕಬ್ಬು ಎಲ್ಲ ಮುರ್ಕೊಂಡು ರೆಡಿ ಮಾಡ್ಕೊಂಡು ಅಕ್ಕ ಬರೋದಕ್ಕೆ ವೆಯ್ಟ್ ಮಾಡ್ತಾಯಿದ್ವು.
ಅಪ್ಪಾಜಿ ಬೈಕೊಂಡು ಬೈಕೊಂಡು ಬಂದರು, ಎಳ್ನೀರು ಕುಡಿದ್ರು ಹೋದರು ಅಂತ ಹೇಳ್ಬಿಟ್ಟು ಬೈತಾಯಿದ್ರು. ಮಮ್ಮಿ ಅಕ್ಕ ಬರೋದು ಲೇಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ಹೋಗ್ತಾ ಇರ್ತೀನಿ, ನೀವೆಲ್ಲ ಬನ್ನಿ ಅಂತ ಹೇಳ್ಬಿಟ್ಟು ಮಮ್ಮಿ ಹೋಗ್ತಿದ್ರು. ಅಪ್ಪಾಜಿ ಬೈಕೊಂಡು ಬೈಕೊಂಡು ಒಂದೆರಡು ಗರಿ ಎಲ್ಲ ಬಿದ್ದಿದ್ವಲ್ಲ ಅವನ್ನ ಒತ್ತಾಕ್ತಾಯಿದ್ರು. ಬಂದು ಬರೀ ಎಳ್ನೀರು ಕುಡ್ಕೊಂಡು ಹೋಗ್ತಾವ್ರೆ, ಒಂದು ಕೆಲಸನೂ ಮಾಡಿಲ್ಲ ಅಂತ ಬೈತಾಯಿದ್ರು. ನಾವು ಸುಸ್ತಾಗಿತ್ತಲ್ವ, ಅಂದರೆ ಕಿ ಸಿಟೀಲಿದ್ದು ಕೆಲಸ ಏನು ಮಾಡಿರಲ್ಲ, ಅಲ್ಲಿಗೆ ಹೋದ ತಕ್ಷಣ ಕೆಲಸ ಮಾಡೋದಂದರೆ ಫಲ್ ಸ್ವಲ್ಪ ಸುಸ್ತಾಗುತ್ತೆ. ಹಂಗಾಗಿ ಇನ್ನೇನು ಮಾಡೋದು, ಬೈದರೆ ಬೈಲಿ, ನಾಳೆ ಬಾಚಾಕಿದ್ರಾಗತ್ತೆ ಅಂತ ಹೇಳ್ಬಿಟ್ಟು ಬಂದ್ವಿ. ಅದು ಅಕ್ಕ ಬಂದ್ಲು ಅಷ್ಟರಲ್ಲಿ. ಬಂದುಬಿಟ್ಟು ಅಷ್ಟು ದೂರ ನಿಲ್ಲಿಸ್ಬಿಟ್ಟು ಅಲ್ಲಿಗೆ ಬಾ ಅಲ್ಲಿಗೆ ಬಾ ಅಂತ ಬೈತಾ ಇದ್ಲು. ನಾನಿಲ್ಲ ಇಲ್ಲಿಗೆ ಬಾ ಅಂತ ಹೇಳ್ಬಿಟ್ಟು ಕರೆಸ್ಕೊಂಡು ಹೋದ್ವಿ. ಮಮ್ಮಿ ಅಷ್ಟೊತ್ತಿಗೆ ಆಗಲೇ ಸ್ವಲ್ಪ ದೂರ ಮುಂದೆ ಬಂದ್ಬಿಟ್ಟಿದ್ರು. ಆಮೇಲೆ ಕಬ್ಬು ಬಾಳೆದೆಲೆಲ್ಲ ಇಟ್ಕೊಂಡು ಅಪ್ಪಾಜಿ ಅಪ್ಪಾಜಿನ ಹೊಲದಲ್ಲೇ ಬಿಟ್ಟು ಬಂದಿದ್ವಿ. ಮತ್ತೆ ಬಂದರೆ ಕರ್ಕೊಂಡು ಹೋದ್ರಾಗುತ್ತೆ ಅಂತ ಹೇಳ್ಬಿಟ್ಟು ಆಮೇಲೆ ಮಮ್ಮಿನ ಕೂರಿಸ್ಕೊಂಡು ಹೋಗೋಣ ಅಂತ ಅಂದ್ವಿ. ಮಮ್ಮಿ ಆಗಲ್ಲ ಎಲ್ರಿಗೂ ಅಂತ ಇದು ಮಾಡ್ತಿದ್ರು. ಅಷ್ಟೊತ್ತಿಗೆ ಇನ್ನೊಂದು ಬೇರೆ ಗಾಡಿ ಬಂತು, ಆ ಗಾಡೀಲಿ ಅಪ್ಪಾಜಿ ಬಂದಿದ್ದರು. ಆಮೇಲೆ ಅಪ್ಪಾಜಿನ ಆ ಗಾಡಿಯಿಂದ ಇಳಿಸ್ಬಿಟ್ಟು ಮಮ್ಮಿನ ಆ ಗಾಡಿಗೆ ಹಾಕಿ ಅಪ್ಪಾಜಿನ ನಮ್ಮ ಗಾಡೀಲಿ ಕೂರಿಸ್ಕೊಂಡು ಮನೆ ಹತ್ರ ಹೊರಟ್ವಿ. ಇದು ನಮ್ಮೂರ ಕೆರೆ, ನಮ್ಮ ಊರ ಪಕ್ಕನೇ ಇರೋಂಥ ಕೆರೆ ಇದು. ಇಲ್ಲಿ ಫಿಶಿಂಗ್ ಎಲ್ಲ ಮಾಡಬೇಕು ಅಂತ ಪ್ಲ್ಯಾನ್ ಹಾಕಿದ್ದೀವಿ, ನಾಳೆ ನೋಡಬೇಕು ಹೆಂಗಾಗತ್ತೆ ಅಂತ ಹೇಳ್ಬಿಟ್ಟು. ಸೊ ಇವತ್ತಿಂದು ವ್ಲಾಗು ನಿಮ್ಗೆ ಇಷ್ಟ ಆಗಿದೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ರೈತರು ಯಾರೆಲ್ಲ ನೋಡ್ತೀರಾ ಅವರು ಈ ವಿಡಿಯೋಗೆ ಸಬ್ಸ್ಕ್ರೈಬ್ ಆಗಲೇಬೇಕು. ರೈತರ ಮಕ್ಕಳಿಗೆ ರೈತರೇ ಸಪೋರ್ಟ್ ಮಾಡಬೇಕಲ್ವಾ, ಅದಕ್ಕೋಸ್ಕರ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ನ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ.